ನಂತರ ಮೊದಲನೇ ಬಾರಿ ತಾಯಿಯ ಎದೆ ಹಾಲನ್ನ ಕುಡಿಸ್ಬೇಕಾದ್ರೆ ಅದಕ್ಕೆ ಒಂದು ಸಂಸ್ಕಾರ ಇದೆ. ಈ ಜಾತಕರ್ಮದ ಸಂದರ್ಭದಲ್ಲಿ ಅದನ್ನ ತಿಳಿಸ್ತಾರೆ. ಜಗನ್ಮಾತೆಯಾದ ಸರಸ್ವತಿಯನ್ನ ಪ್ರಾರ್ಥನೆ ಮಾಡಿಕೊಂಡು ಸ್ಮರಣೆ ಮಾಡಿ, ಜಗನ್ಮಾತೆಯನ್ನ ಸ್ಮರಣೆ ಮಾಡಿ ಹಾಲನ್ನು ಕುಡಿಸ್ಬೇಕು. ಏನು ಅಂದ್ರೆ ಈ ಹಾಲು ಆ ಮಗುವಿನ ಜ್ಞಾನವನ್ನ ವೃದ್ಧಿ ಮಾಡ್ಲಿ, ಆ ಮಗುವನ್ನ ವಿದ್ಯಾವಂತನನ್ನಾಗಿ ಮಾಡ್ಲಿ, ಸರಸ್ವತಿಯ ಕೃಪೆ ಇರ್ಲಿ. ಈ ರೂಪದಲ್ಲಿ ಜಗನ್ಮಾತೆ ಸರಸ್ವತಿಯೇ ಆ ಅಮೃತ ರೂಪವಾದ ಹಾಲನ್ನ ಕುಡಿಸಿ ಆ ಮಗುವಿಗೆ ಜ್ಞಾನವನ್ನ ಕೊಡ್ತಾ ಇದ್ದಾಳೆ ಅಂತ ಭಾವಿಸ್ಬೇಕು. ಅದು ತಾಯಿಯ ಒಂದು ಕರ್ತವ್ಯ ಮುಖ್ಯವಾಗಿ. ಐದನೇದು ನಾಮಕರಣ ಸಂಸ್ಕಾರ.